Kittandur Venkatram ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆ ಮಾಲೂರು ಪುರಸಭಾ ಪಟ್ಟಣಕ್ಕೆ ನಡೆದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವು ಹತ್ತೊಂಬತ್ತು ಮತಗಳ ಅಂತರದಿಂದ ಅದ್ಭುತವಾದಂತಹ ಜಯಭೇರಿಯನ್ನು ಸಾಧಿಸುವ ಮೂಲಕ ಕಾಂಗ್ರೆಸ್ ಆಡಳಿತ ಚುಕ್ಕಾಣಿ ಹಿಡಿದಿದೆ. ಪುರಸಭಾ ಅಧ್ಯಕ್ಷರಾಗಿ ಕೋಮಲ ಕೋಳಿ ನಾರಾಯಣ್, ಉಪಾಧ್ಯಕ್ಷರಾಗಿ ವಿಜಯಲಕ್ಷ್ಮಿ ಕೃಷ್ಣಪ್ಪ ಆಯ್ಕೆ ಆಗಿದ್ದಾರೆ. ಬಿಜೆಪಿ ಸದಸ್ಯರಾಗಿದ್ದ ವಿಜಯಲಕ್ಷ್ಮಿ ಕೃಷ್ಣಪ್ಪರವರು ಕಾಂಗ್ರೆಸ್ ಕೈ ಹಿಡಿದು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಕೇವಲ ಹನ್ನೆರಡು ಸಂಖ್ಯಾಬಲ ಇದ್ದು, ಪಕ್ಷೇತರ ಅಭ್ಯರ್ಥಿ ಭಾನುತೇಜ ತಟಸ್ಥರಾಗಿದ್ದರು. ಪ- ಪವಿತ್ರ ರಾಘವೇಂದ್ರ ಅವರು ಗೈರು ಹಾಜರಾಗಿದ್ದರು. ಬಿಜೆಪಿ ಕೆಲವು ಸದಸ್ಯರು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡಿದರು. ಹೀಗಾಗಿ ಕಾಂಗ್ರೆಸ್ ಪಕ್ಷವು ಹತ್ತೊಂಬತ್ತು ಮತಗಳ ಅಂತರದಿಂದ ಕಾಂಗ್ರೆಸ್ ಪಕ್ಷವು ಜೈಬೇರಿ ಬಾರಿಸಿದೆ. ಬಿಜೆಪಿ ಪಕ್ಷದ ಅಭ್ಯರ್ಥಿಗಳು ತಲಾ ಏಳು ಏಳು ಮತಗಳಿಗೆ ತೃಪ್ತಿ ಪಟ್ಟು ಪರಾಭವಗೊಂಡಿದ್ದಾರೆ. ಪುರಸಭಾ ಪಟ್ಟಣದಲ್ಲಿ ಕಾಂಗ್ರೆಸ್ ಪಕ್ಷವು ಅಧಿಕಾರಕ್ಕೆ ಬಂದಿರುವುದರಿಂದ ಮಾಲೂರು ಪಟ್ಟಣವನ್ನು ಸರ್ವತೋಮುಖವಾಗಿ ಅಭಿವೃದ್ಧಿಪಡಿಸಲು ಸಹಕಾರಿಯಾಗಿದೆ. ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಜನಪರ ಆಡಳಿತವನ್ನು ಮೆಚ್ಚಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡಿದ ಪುರಸಭಾ ಸದಸ್ಯರುಗಳಿಗೆ ಅಭಿನಂದನೆ ಸಲ್ಲಿಸಿದ ಮಾಲೂರು ಶಾಸಕ ಕೆ ವೈ ನಂಜೇಗೌಡರವರು ತಮ್ಮನ್ನು ತಮ್ಮ ತತ್ವ ಸಿದ್ಧಾಂತವನ್ನು ಒಪ್ಪಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡಿದ ಎಲ್ಲ ಪುರಸಭಾ ಸದಸ್ಯರುಗಳಿಗೆ ಅಭಿನಂದನೆ ಸಲ್ಲಿಸಿ ತಮ್ಮ ಮೇಲೆ ಇಟ್ಟಂತಹ ನಂಬಿಕೆ ವಿಶ್ವಾಸವನ್ನು ಉಳಿಸಿಕೊಳ್ಳುವುದಾಗಿ ಎಂ ಎಲ್ ಎ ಅವರು ತಿಳಿಸಿದರು. ಮಾಜಿ M L A A Nagaraj, Congress ಮುಖಂಡರಾದ ಅಂಜಲಿ ಸೋಮಣ್ಣ, ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ ಮುಂತಾದ ಮುಖಂಡರು ಹಾಜರಿದ್ದರು. Kittandur Venkatram, Punch news, Kolar.
Sumitra Ramamurthy ಅವರಿಗೆ ಏಳು ಓಟ್ ಬಿದ್ದಿದೆ, ಒಂದು ತಟಸ್ಥ ಆಗಿದೆ, ಒಂದು ಆಬ್ಸೆಂಟ್ ಆಗಿದೆ. ಮತ್ತೆ ಇನ್ನೊಬ್ಬ ಉಪಾಧ್ಯಕ್ಷರು ಅನಿತಾ ನಾಗರಾಜ್, ಅನಿತಾ ನಾಗರಾಜ್ ಅವರಿಗೆ ಏಳು ಓಟ್ ಬಿದ್ದಿದೆ, ಒಂದು ತಟಸ್ಥ ಆಗಿದೆ, ಒಂದು ಆಬ್ಸೆಂಟ್ ಆಗಿದೆ. ಟೋಟಲ್ ನಾವು ಹತ್ತೊಂಬತ್ತು ಏಳು, ಬಿ ಜೆ ಪಿ ಅಭ್ಯರ್ಥಿಗಳಿಗೆ ಏಳು, ಕಾಂಗ್ರೆಸ್ಸಿನ ಅಭ್ಯರ್ಥಿಗಳು ನಮ್ಮ ಎರಡು ಅಭ್ಯರ್ಥಿಗಳಿಗೆ ಹತ್ತೊಂಬತ್ತು. ತುಂಬ ನನಗೆ ಸಹಕಾರ ಕೊಟ್ಟಂಥ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಪುರಸಭೆ ಅಧ್ಯಕ್ಷ ಸದಸ್ಯರು ಕಾಂಗ್ರೆಸ್ ಪಕ್ಷದ ಒಗ್ಗಟ್ಟನ್ನು ಕಾಪಾಡೋ ಜೊತೆಗೆ ವಿಶೇಷವಾಗಿ ಇಂಡಿಪೆಂಡೆಂಟಲ್ಲಿ ಗೆದ್ದಿರೋರು, ಬೇರೆ ಕಡೆ ಗೆದ್ದಿರೋರು ಕೂಡ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಗಳು ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ. ಇವತ್ತು ಇಂಥ ಸರ್ಕಾರಕ್ಕೆ ನಾವು ಸಹಕಾರ ಕೊಟ್ಟರೆ ಏನು ಸರ್ಕಾರದ ಸಹಕಾರವನ್ನು ತಗೊಂಡು ಮಾಲೂರನ್ನು ಅಭಿವೃದ್ಧಿ ಮಾಡ್ಬೋದು ಅಂತೇಳಿ ಸುಮಾರು ಜನ ಸದಸ್ಯರುಗಳು ನನಗೆ ನಮ್ಮ ಪಕ್ಷದ ಅಭ್ಯರ್ಥಿಗಳಿಗೆ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ನನ್ನ ಪಕ್ಷದ ವತಿಯಿಂದ ವಿಶೇಷವಾದ ಧನ್ಯವಾದಗಳು ಹೇಳೋ ಜೊತೆಗೆ ನಾವು ಕಾಂಗ್ರೆಸ್ ಪಕ್ಷದವರು ತುಂಬ ಗೌರವವಾಗಿ ಅವ್ರನ್ನ ನಡೆಸ್ಕೊಂಡೋ ಜವಾಬ್ದಾರಿ ಕೂಡ ನಮ್ಮದಿದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷ ಆಗಿದೆ. ಒಂದು ವರ್ಷದ ಮೇಲೆ ಮೂರು ತಿಂಗಳು ಆಯಿತು. ನಮ್ಮ ಸರ್ಕಾರ ಬಂದ ಮೇಲೆ ವಿಶೇಷ ಮಾಲೂರು ತಾಲೂಕಿಗೆ ನಮಗೆ ಸರ್ಕಾರದಿಂದ ಒಳ್ಳೆ ಒಳ್ಳೆ ಯೋಜನೆಗಳನ್ನ ಕೊಟ್ಟಿದ್ದಾರೆ. ಸುಮಾರು ಒಂದು ಸಾವಿರ ಕೋಟಿ ಪ್ರಾಜೆಕ್ಟ್ಸು ಇವತ್ತು ಮಾಲೂರು ತಾಲೂಕು ಬಂದಿದೆ. ಒಂದು ಸಾವಿರ ಕೋಟಿ ಪ್ರತಿಯೊಂದು ಸಭೆಯಲ್ಲೂ ಕೂಡ ಹೇಳ್ತಾ ಇದ್ದೇನೆ. ಮಾಲೂರು ಪುರಸಭೆಗೆ ಸಂಬಂಧಪಟ್ಟಂಗೆ ಹೇಳ್ಬೇಕಾದ್ರೆ ಇವತ್ತೇನು ಮಾಲೂರು ಪುರಸಭೆ ಸುಮಾರು ಮೂರು ಕಿಲೋಮೀಟರ್ ಫ್ಲೈಓವರ್ ಮುನ್ನೂರ ಐವತ್ತು ಕೋಟಿಯಲ್ಲಿ ಮಾಡ್ತಾ ಇರೋದು, ಮತ್ತೆ ಟೌನ್ ಟೌನ್ ಲಿಮಿಟಲ್ಲಿ ಫೋರ್ ಲೈನ್ ರೋಡ್ ಮಾಡ್ತಾ ಇರೋದು. ವಿಶೇಷವಾಗಿ ಇಪ್ಪತ್ತೈದು ಕೋಟಿಯಲ್ಲಿ ಬಸ್ ಸ್ಟ್ಯಾಂಡನ್ನು ಈಗಾಗಲೇ ಪ್ರಾರಂಭ ಮಾಡೋಕ್ಕೆ ಎಲ್ಲ ಟೆಂಡರ್ ಪ್ರೋಸೆಸ್ ಇರೋದು. ಮತ್ತೆ ಇಪ್ಪತ್ನಾಲ್ಕು ಕೋಟಿ ನಾಲ್ಕೂವರೆ ಕೋಟಿನಲ್ಲಿ ಮಾಲೂರು ಕೆರೆ ಅಭಿವೃದ್ಧಿಗೆ ವಾಕಿಂಗ್ ಪಾತ್ ಮಾಡೋದು ಈಗಾಗಲೇ ಕೆಲಸವನ್ನ ಪ್ರಾರಂಭ ಮಾಡಿರೋದು. ಮತ್ತೆ ಇಂದಿರಾ ಕ್ಯಾಂಟೀನ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರಲಿಲ್ಲ ಮೊದಲಿನ ಸರ್ಕಾರ. ನಾವು ಇಂದಿರಾ ಕ್ಯಾಂಟೀನ್ ಮಾಡಬೇಕು ಅಂತ ಹೋದ್ರೆ ಸಿದ್ದರಾಮಣ್ಣವರು ಒಂದು ಕೊಟ್ಟಂತ ಅವಕಾಶವನ್ನ ಮಾಲೂರು ತಾಲೂಕಿಗೆ ವಂಚಿತರಾಗಿತ್ತು. ಅದಕ್ಕೂ ಕೂಡ ನಮ್ಮ ಸರ್ಕಾರ ಬಂದ ಮೇಲೆ ಇವತ್ತು ಜಾಗವನ್ನ ಗುರುತಿಸಿ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಆಗುವಂತ ಇವತ್ತು ಕೆಲಸ ಎಲ್ಲ ಕಂಪ್ಲೀಟ್ ಮುಗ್ದಿರೋದು. ಯರಗೋಳ್ ನೀರನ್ನ ವಿಶೇಷ ಮಾಲೂರು ಟೌನಕ್ಕೆ ಯರಗೋಳ್ ನೀರನ್ನ ತಂದಿತ್ತು. ಮತ್ತೆ ವಿಶೇಷವಾಗಿ ಫ್ರೀ ಸೈಟ್ ಅನ್ನ ಕೊಡೋದು. ಸುಮಾರು ನಮ್ಮ ನಾಗರಾಜ್ ಸಾಹೇಬರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಮಾಲೂರು ಟೌನಲ್ಲಿ ಯಾರ್ಯಾರಿಗೆ ಸೈಟ್ಲೆಸ್ ಇದ್ದಾರೆ ಅವ್ರಿಗೆಲ್ಲ ನಾವು ಆಶಯ ಇದರಲ್ಲಿ ಸೈಟ್ ಫ್ರೀ ಸೈಟ್ ಕೊಡ್ತೀವಿ ಅಂತೇಳಿ ಸಾಹೇಬರು ಎಲ್ಲ ನಾಗರಾಜ್ ಸಾಹೇಬ್ರ ಅಪ್ಲಿಕೇಶನ್ ತಗೊಂಡಿದ್ರು. ತಕ್ಷಣ ಸರ್ಕಾರ ಮತ್ತು ಶಾಸಕರು ಚೇಂಜ್ ಬದಲಾವಣೆ ಆದಮೇಲೆ ಅದು ಹಂಗೆ ಪೆಂಡಿಂಗ್ ಇತ್ತು ಇತ್ತು. ಮತ್ತು ಬಿ ಜೆ ಪಿ ಸರ್ಕಾರ, ಬಿ ಜೆ ಪಿ ಶಾಸಕರು ಮೂವತ್ತೈದು ಸಾವಿರ ರೂಪಾಯಿ ಒಬ್ಬೊಬ್ಬರ ಹತ್ರ ಕರ್ಸ್ಕೊಂಡು ಖಾಸಗಿ ಜಾಗವನ್ನು ತೆಗೆದು ನಿಮ್ಗೆ ಲೇಔಟನ್ನು ಕೊಡ್ತೇನೆ, ಲೇಔಟ್ ಮಾಡಿ ಫ್ರೀ ಸೈಟನ್ನು ಕೊಡ್ತೀನಿ ಅಂತೇಳಿ ಮೂವತ್ತೈದು ಸಾವಿರ ರೂಪಾಯಿ ದುಡ್ಡು ಕರ್ ಕಟ್ಸ್ಕೊಂಡಿದ್ರು. ಆ ಮೂವತ್ತೈದು ಸಾವಿರ ಸುಮಾರು ಮೂವ ಮೂರುವರೆ ಕೋಟಿ ರೂಪಾಯಿ ಪುರಸಭೆ ಅಕೌಂಟಲ್ಲಿತ್ತು. ನಾನು ಶಾಸಕನ ಕಾಂಗ್ರೆಸ್ ಶಾಸಕನಾಗೋಕೆ ಮೊದಲು ಸುಮಾರು ಹದಿನೈದು ವರ್ಷ ಕಾಂಗ್ರೆಸ್ ಶಾಸಕರಿರಲಿಲ್ಲ, ಪುರಸಭೆ ಹದಿನೈದು ವರ್ಷದಿಂದ ಪುರಸಭೆ ಇರಲಿಲ್ಲ. ನಾನು ಶಾಸಕನಾಗಬೇಕು ಕಾಂಗ್ರೆಸ್ ಪಕ್ಷದಲ್ಲಿ ಅಂತ ಬಂದಾಗ ಒಂದು ಮಾತನ್ನ ಕೊಟ್ಟಿದ್ದೆ ನಾನು. ಏನೇನು ನಮ್ಮ ತಾಲೂಕಿನ ಆಡಳಿತವನ್ನ ಮಾಡ್ತೀವಿ ಅಂತ ಹೇಳಿದ್ವು, ಅದರಲ್ಲಿ ವಿಶೇಷ ಮಾಲೂರು ಟೌನ್ ಸಂಬಂಧಪಟ್ಟಂಗೆ ಫ್ರೀ ಸೈಟ್ಗಳು ಕಾಂಗ್ರೆಸ್ನ ಶಾಸಕರಿದ್ದಾಗ ಏನು ಭರವಸೆ ಕೊಟ್ಟಿದ್ರು, ಬಿಜೆಪಿ ಶಾಸಕರು ಎರಡು ಅವಧಿಗಾದ್ರೂ ಕೂಡ ಅವ್ರು ಕೊಡಕ್ಕಾಗಿರ್ಲ್ವೋ, ಅದನ್ನ ನಾನು ಕೊಡ್ತೇನೆ. ಏನು ಮೂವತ್ತೈದು ಸಾವಿರ ರೂಪಾಯಿ ನಿಮ್ಮ ಹತ್ರ ದುಡ್ಡು ಕಟ್ಸ್ಕೊಂಡಿದ್ದಾನೆ, ಅದು ಸುಮಾರು ವರ್ಷಗಳಿಂದ ಬ್ಯಾಂಕಲ್ಲಿದೆ, ಅಕೌಂಟಲ್ಲಿದೆ. ಆ ಬಡ್ಡಿ ಸೇರಿಸಿ, ಬ್ಯಾಂಕ್ ಬಡ್ಡಿ ಸೇರಿಸಿ ನಿಮ್ಮ ದುಡ್ಡನ್ನು ವಾಪಸ್ ಕೊಟ್ಟು ಫ್ರೀ ಸೈಟ್ಗಳನ್ನು ಕೊಡ್ತೇನೆ ಅಂತೇಳಿ ನಾನು ಘೋಷಣೆ ಮಾಡಿದ್ದೆ. ನಾನು ಶಾಸಕನಾದ ಮೇಲೆ ಮೈತ್ರಿ ಸರ್ಕಾರ ಒಂದು ಕಾಲು ವರ್ಷದಲ್ಲಿ ಸುಮಾರು ನಲವತ್ತೈದು ಎಕರೆ ಜಾಗವನ್ನು ಫ್ರೀ ಸೈಟ್ ಕೊಡೋದಕ್ಕೆ ಸರ್ಕಾರದಲ್ಲಿ ಮಂಜೂರು ಮಾಡಿಸ್ಕೊಂಡು ಲೇಔಟ್ ಮಾರ್ಕನ್ನು ಪ್ರಾರಂಭ ಮಾಡಿದ್ವಿ. ಸರ್ಕಾರ ಬದಲಾವಣೆ ಆಯಿತು, ಮತ್ತೆ ಅವ್ರಿಗೆ ಫ್ರೀ ಸೈಟ್ ಕೊಡೋಂಥ ಅವಕಾಶ ನನಗೆ ಮಾಡಿಕೊಡ್ಲಿಲ್ಲ, ಸರ್ಕಾರ ಸಹಕಾರ ಕೊಡಲಿಲ್ಲ. ಆದರೆ ಜಾಗ ಮಂಜೂರು ಮಾಡಿಸಿ ಹಂಗೆ ಇತ್ತು. ಈಗ ಅದನ್ನು ನಾವು ಲೇಔಟ್ ಮಾರ್ಕಿಂಗು ಈಗಾಗಲೇ ಪ್ರಾರಂಭ ಆಗಿದೆ. ಆದಷ್ಟು ಬೇಗನೆ ನಾವು ಫ್ರೀ ಸೈಟ್ ಕೊಡೋದ್ರ ಜೊತೆಗೆ ನಾನು ಈಗಾಗಲೇ ಮುಖ್ಯಮಂತ್ರಿಗಳು ಮಾತಾಡಿದ್ದೇನೆ, ಜಮೀರ್ ಅಹಮದ್ ಅವರು ವಸತಿ ಮಂತ್ರಿಗಳು ಮಾತಾಡಿದ್ದೇನೆ. ಫ್ರೀ ಸೈಟ್ ಜೊತೆಗೆ ಏನು ಸಾವಿರದ ಇನ್ನೂರು ಜನ ಅಪ್ಲಿಕೇಶನ್ ಹಾಕೊಂಡಿದ್ರು ಅವ್ರಿಗೆ ಮನೆ ಮಂಜೂರಾತಿ ಕೂಡ ಸಿ ಎಂ ಕಾರ್ಯಕ್ರಮವನ್ನು ಮಾಡೋದ್ರಲ್ಲಿ ಕೊಡಬೇಕು ಅಂತೇಳಿ ಒಂದು ತೀರ್ಮಾನ ಮಾಡಿದ್ದೇವೆ. ಆ ಜೊತೆಗೆ ಅವ್ರ ದುಡ್ಡು ಮೂವತ್ತೈದು ಸಾವಿರ ರೂಪಾಯಿ ಏನು ಕೊಟ್ಟು ಕಟ್ಟಿದ್ರು ಅದನ್ನ ವಾಪಸ್ ಕೊಡ್ತೀವಿ ಬಡ್ಡಿ ಸಮೇತ ಅಂತ ಹೇಳಿದ್ದಾನೆ. ಎಲ್ಲರ ಅಕೌಂಟಿಗೂ ಸುಮಾರು ಮೂರುವರೆ ಕೋಟಿ ಮೂವತ್ತೈದು ಸಾವಿರ ಬಡ್ಡಿ ಸೇರಿ ನೇರವಾಗಿ ಅವರ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದ್ವಿ ನಮ್ಮ ಪುರಸಭೆಯಿಂದ ಕೂಡ. ಇವತ್ತು ಪ್ರೇ ಪ್ಲೇಓವರ್ ಆಗಿದೆ ನಮ್ಮ ಸರ್ಕಾರ ಬಂದ ಮೇಲೆ. ಇವೆಲ್ಲ ಏನೇನು ನಾನು ಅವಾಗಲೇ ಹೇಳಿದ್ದೇನೆ, ಇವೆಲ್ಲ ಕೂಡ ಪ್ರಾರಂಭ ಮಾಡಬೇಕಾಗ್ತದೆ. ಆದ್ದರಿಂದ ಸರ್ಕಾರ ಇರೋದ್ರಿಂದ ಎಲ್ಲ ಕೌನ್ಸಿಲರ್ಸು ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಇವತ್ತು ನಂಗೆ ಸಹಕಾರ ಕೊಟ್ಟಿದ್ದಾರೆ. ಆ ಜೊತೆಗೆ ಕಸ ವಿಲೇವಾರಿ ಘಟಕ ಅದು ಕೂಡ ಈಗ ಉದ್ಘಾಟನೆ ಸುಮಾರು ಏಳುವರೆ ಕೋಟಿಯಲ್ಲಿ ಕಂಪ್ಲೀಟ್ ವರ್ಕ್ ಮುಗ್ದಿದೆ, ಅದು ಉದ್ಘಾಟನೆ ಆಗಬೇಕಾಗಿದೆ. ಆ ಜೊತೆಗೆ ಮುಖ್ಯಮಂತ್ರಿಗಳು ಸುಮಾರು ಐವತ್ತು ಕೋಟಿ ವಿಶೇಷ ಅವರು ಸ್ಪೆಷಲ್ ಗ್ರಾಂಟಲ್ಲಿ ಲೆಟರ್ ಕೊಟ್ಟಿದ್ರು ನನಗೆ. ಅದು ಮೊನ್ನೆ ಕರೆಸಿ ಇಪ್ಪತ್ತೈದು ಕೋಟಿ ಬೇಡ, ಫಸ್ಟ್ ಇನ್ಸ್ಟಾಲ್ಮೆಂಟ್ ನೀನು ಇಪ್ಪ ಐವತ್ತು ಕೋಟಿ ಬೇಡ, ಇಪ್ಪತ್ತೈದು ಕೋಟಿ ತಗೋ, ಮತ್ತೆ ಆರು ತಿಂಗಳಾದ್ಮೇಲೆ ಮತ್ತೆ ಇಪ್ಪತ್ತೈದು ಕೋಟಿ ಕೊಡ್ತೀನಿ ಅಂತೇಳಿ ಇಪ್ಪತ್ತೈದು ಕೋಟಿಯನ್ನ ಕ್ಲಿಯರ್ ಮಾಡಿದ್ದಾರೆ. ಇಪ್ಪತ್ತೇಳು ವಾರ್ಡು ಯಾವ ಯಾವ ವಾರ್ಡ್ ಹಿಂದುಳಿದಿದೆ ಆ ವಾರ್ಡ್ಗಳು ವಿಶೇಷ ಒತ್ತನ್ನು ಕೊಟ್ಟು ಅವಕಾಶ ಕೊಟ್ಟು ಮಾಲೂರು ಟೌನ್ ಕೂಡ ವಾರ್ಡ್ ವಾರ್ ಅಭಿವೃದ್ಧಿ ಮಾಡುತ್ತ ಕೆಲಸ ಕೂಡ ಮಾಡಬೇಕಾಗ್ತದೆ. ಇದನ್ನೆಲ್ಲ ನಂಬಿಕೆ ಇಟ್ಟು ನನ್ನ ಎಲ್ಲ ಸದಸ್ಯರು ಸಹಕಾರ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಏನು ಹದಿನೈದು ವರ್ಷ ಆದ್ಮೇಲೆ ಪುರಸಭೆಯನ್ನ ಕಾಂಗ್ರೆಸ್ ತೆಕ್ಕೆಗೆ ತಗೊಂಡ್ವಿ. ಯಾರ್ಯಾರು ಕೌನ್ಸಿಲರ್ಸ್ ಗೆದ್ದಿದ್ರು ಅವರು ಎಲ್ಲರೂ ಕೂಡ ನಮ್ಮ ಮುಖಂಡಗಳ ಸಹಕಾರದಿಂದ, ಕೌನ್ಸಿಲರ್ ಸಹಕಾರದಿಂದ ಒಗ್ಗಟ್ಟನ್ನ ಕಾಪಾಡಿದ್ವಿ. ಬಿಜೆಪಿ ಅವರು ಏನೇ ಮಾಡಿದ್ರು ಕೂಡ ಪ್ರತಿ ಎಲೆಕ್ಷನ್ ಎಲೆಕ್ಷನ್ ಕೂಡ ನಾವು ಹೆಚ್ಚಿಗೆ ಮಾಡ್ಕೊಂಡಿದ್ವಿ ವಿನ ನಮ್ಮ ಸದಸ್ಯರುಗಳು ಯಾರು ಕಳ್ಕೊಳ್ಳಿಲ್ಲ ನಾವು. ಯಾಕಂದ್ರೆ ಅವನ ವಿಶ್ವಾಸ ಇಟ್ಕೊಂಡಿದ್ವಿ. ಎಲ್ಲ ರೀತಿ ಸಾಮಾಜಿಕ ನ್ಯಾಯ ಕೊಡೋದ್ರಲ್ಲಿ ಕಾಂಗ್ರೆಸ್ ಪಾರ್ಟಿ ಹಿಂದೆ ಹೋಗ್ಲಿಲ್ಲ. ಆ ನಂಬಿಕೆ ಇರೋದ್ರಿಂದ ಎಲ್ಲ ಸುಮಾರು ಜನ ನಮ್ಮ ಜೊತೆಗೆ ಬಂದರು. ಕಾರಣಗಳು ಬೇರೆ ಬೇರೆ ಏನೋ ಇರ್ಬೋದು, ಆದರೂ ಸಹಿತ ನಾನು ಗೆದ್ದಿದ್ದೇನೆ, ಸರ್ಕಾರ ಇದೆ. ನನ್ನ ತಾಲೂಕಿನ ಜನ ಎಷ್ಟೇ ಜನ ಅರ್ಜಿ ಹಾಕಿದ್ರು ಕೂಡ, ಎಮ್ ಎಲ್ ಎ ಎಲೆಕ್ಷನ್ ನಿಂತ್ಕೊಂಡ್ರು ಕೂಡ ನಮ್ಮ ನಂಜೇಗೌಡರು ಸ್ಥಳೀಕರು ಬೇಕು ಅಂತ ಕೈಗೆ ಸಿಕ್ಕಿದ್ದಾರೆ, ಕಷ್ಟ ಸುಖಕ್ಕಾಗಿದ್ದಾರೆ ಅಂತ ಸಾಮಾನ್ಯ ಜನ ಬಡವರು ಗೆಲ್ಸಿದ್ದಾರೆ. ಸರ್ಕಾರ ಇದೆ. ಇವತ್ತು ಸರ್ಕಾರ ಇರೋದ್ರಿಂದ ನಮ್ಮ ತಾಲೂಕಿನ ಜನತೆ ನಂಬಿಕೆ ನಮ್ಮ ಮೇಲೆ ಏನಿಟ್ಟಿದ್ರು, ಕಾಂಗ್ರೆಸ್ ಪಕ್ಷದ ಮೇಲೆ ಏನಿಟ್ಟಿದ್ರು, ಆ ನಂಬಿಕೆಯನ್ನು ಉಳಿಸ್ಕೊಳ್ಳೋದಕ್ಕೆ, ವಿಶೇಷ ಅಭಿವೃದ್ಧಿ ಮಾಡಿಸೋದಕ್ಕೆ ಗ್ರಾಮಾಂತರ ಪ್ರದೇಶ ಆಗಿರ್ಬೋದು, ವಿಶೇಷ ಮಾಲೂರು ಟೌನ್ನ ವಿಶೇಷ ಅಭಿವೃದ್ಧಿ ಮಾಡೋದು, ವಿಶೇಷವಾದ ಸರ್ಕಾರ ಸಹಕಾರವನ್ನು ತಗಂತೀನಿ ಅಂತೇಳಿ ಇವು ಪುರಸಭೆಯನ್ನ ಅತಿ ಹೆಚ್ಚು ಲೀಡಲ್ಲಿ ಗೆಲ್ಸ್ಕೊಟ್ಟಿದ್ದಕ್ಕೆ ನನಗೂ ಕೂಡ ಒಂದು ಶಕ್ತಿ ಬಂದಿದೆ. ನಾನು ಇನ್ನೂ ಧೈರ್ಯವಾಗಿ ಪಕ್ಷವನ್ನ ಕಟ್ಟೋದಕ್ಕೆ ಇನ್ನೇನು ಒಂದು ವರ್ಷ ಎಲೆಕ್ಷನ್ ಇದೆ, ಪುರಸಭೆ ಎಲೆಕ್ಷನ್, ಮತ್ತೆ ಪುರಸಭೆಯನ್ನ ಕಾಂಗ್ರೆಸ್ ತೆಗೆ ತಗೊಳ್ಳೋದು, ಒಂದು ವರ್ಷ ಒಳಗೆ ಮಾಲೂರು ಟೌನ್ ಅಭಿವೃದ್ಧಿ ಮಾಡೋದು, ಇವೆಲ್ಲ ಕೂಡ ಮಾಡ್ತೀನಿ ಅಂತೇಳಿ.
ಇದುವರೆಗೂ ಏನು ಚುನಾವಣೆ ನಡೆದಿದೆ ಮಾಲೂರು ಪುರಸಭೆಗೆ, ಯಾವತ್ತೂ ಅಪೋಸಿಷನ್ ಓಟುಗಳು ಇನ್ನೊಂದು ಪಕ್ಷಕ್ಕೆ ಹೋಗಿರಲಿಲ್ಲ. ಏನು ಅಪೋಸಿಷನ್ ಓಟುಗಳು ನಾಲ್ಕು ಓಟುಗಳು ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ವಿಶೇಷವಾದಂಥ ಚುನಾವಣೆ. ಈ ವಿಶೇಷವಾದ ಚುನಾವಣೆ ಬಂದಿರೋ ಹಿನ್ನೆಲೆಯಲ್ಲಿ, ಗೆದ್ದಿರೋ ಹಿನ್ನೆಲೆಯಲ್ಲಿ ಮತ್ತು ಭಾಳಷ್ಟು ಜವಾಬ್ದಾರಿ ಈ ಪುರಸಭಾ ಅಧ್ಯಕ್ಷರ ಮೇಲೆ ಮತ್ತು ನಮ್ಮ ಶಾಸಕರ ಮೇಲೆ ಇದೆ ಅಂತ ನಾನಂತೂ ಭಾವಿಸ್ತೀನಿ. ಯಾಕಂತೇಳಿದ್ರೆ ಈ ಆಡಳಿತವನ್ನು ಮೇಲ್ಮಟ್ಟಕ್ಕೆ ತಗೊಂಡು ಹೋಗ್ಬೇಕು. ಒಂದನೇದು ಭಾಳ ಲ್ಯಾಕುನ ಇದೆ, ಪುರಸಭೆ ಆ್ಯಕ್ಟ್ನಲ್ಲೇ ಲ್ಯಾಕುನ ಇದೆ. ಏನಂತೇಳಿದ್ರೆ ಅಧ್ಯಕ್ಷರಿಗೆ ಚೆಕ್ಕು ಚೆಕ್ ಪವರ್ ನಾನು ಕೇಳ್ತಾ ಇಲ್ಲ, ಫೈಲು ತರಿಸ್ಕೊಂಡು ತರಿಸ್ಕೊಂಡು ಆರ್ಡರ್ ಮಾಡುವಂಥ ಶಕ್ತಿ ಸರ್ಕಾರದವರು ತೆಗೆದಿದ್ದಾರೆ. ಇದನ್ನು ದಯವಿಟ್ಟು ನಾರಾಯಣ ಸ್ವಾಮಿಯವರು, ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಗಮನಿಸಬೇಕು. ಯಾವುದೇ ಅಧ್ಯಕ್ಷರು ಅಧ್ಯಕ್ಷನಾದ ಮೇಲೆ ಆರ್ಡರ್ಸ್ ಮಾಡುವಂಥ, ಫೈಲ್ ತರಿಸುವಂಥ ಒಂದು ಪವರ್ಸ್ ಇಲ್ಲದ ಇದು ಮಾಡಿ ಆಡಳಿತ ಎಲ್ಲಿ ನಡ್ಸೋಕ್ಕಾಗ್ತದೆ? ಸುಮ್ಮನೆ ಪುರಸಭೆ ಮೀಟಿಂಗ್ ಬರ್ಬೋದು, ಅಧ್ಯಕ್ಷರು ಇಲ್ಲಿ ಪ್ರಿಸೈಡ್ ಮಾಡ್ಬೋದು, ಮನೆಗೆ ಹೋಗ್ಬೋದು ಅಂಥ ವಾತಾವರಣ ಆ್ಯಕ್ಟ್ನಲ್ಲೇ ಮಾಡಿದ್ದಾರೆ. ಇದು ಯಾರು ಮಾಡಿದ್ರು ಏನು ಗೊತ್ತಿಲ್ಲ. ಇದು ಭಾಳ ಯೋಚನೆ ಮಾಡಬೇಕಾದಂಥ ವಿಚಾರ ಇದು. ಆಡಳಿತಾತ್ಮಕವಾಗಿ ಅವ್ರಿಗೆ ಪವರ್ಸ್ ಇಲ್ಲದೆ ಇದ್ದರೆ ಎಲ್ಲಿ ಅಭಿವೃದ್ಧಿ ಮಾಡೋದು? ಏನು ಮಾಡಿದ್ರು ಅಭಿವೃದ್ಧಿನೂ ಅಫಿಷಿಯಲ್ಸ್ ಕೊಡ್ತಾರೆ. ಅದರಿಂದ ಇದ್ರ ಬಗ್ಗೆ ಭಾಳ ನಾನು ನೇರವಾಗಿ ಚೀಫ್ ಮಿನಿಸ್ಟರ್ ಆದಂಥ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಮತ್ತು ಡಿ ಕೆ ಶಿವಕುಮಾರ್ ಅವರು, ಎಲ್ಲ ಕ್ಯಾಬಿನೆಟ್ ಸಚಿವರಿಗೆ ಮನವರಿಕೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಆ್ಯಕ್ಟನ್ನು ಇಮಿಡಿಯೇಟ್ ಚೇಂಜ್ ಮಾಡಿ ಅಂತೇಳಿ.
ಬನ್ನಿ, ಪಬ್ಲಿಕ್ ಎಲ್ಲ ಬನ್ನಿ, ಪಬ್ಲಿಕ್ ಎಲ್ಲ ಬನ್ನಿ. ಬನ್ನಿ ಇವರೇ, ನಡಿ, ನೀವು ನಡಿ, ಹೋಗ್ರಿ, ನಡೀರಿ, ನಡಿಯಪ್ಪ, ನಡಿಯಪ್ಪ, ಬೇರೆಯವ್ರು ಹೋಗ್ರಿ, ನಡಿ, ನಡಿ ಯಜಮಾನ್ರೆ, ನಡಿ ಬೇರೆಯವ್ರು.
ಓಕೆ, ಆಯ್ತಲ್ಲ? ಅವ್ರ ಚೇಂಬರ್, ಅವ್ರ ಚೇಂಬರ್ ನಡಿ, ನಿಮ್ ಚೇಂಬರ್ಗೆ. ಓಕೆ. ಏ ಕೃಷ್ಣಪ್ಪ ಬಾಯ್, ಕೃಷ್ಣಪ್ಪ ಬಾಯ್, ಬೇಗ. ಏ ಮುರಳಿ, ಮುರಳಿ, ಏ ಕೃಷ್ಣಪ್ಪ,
Sir, ಹಾಂ, done.
Thank you.
Thank you.
ಯಾರ ಮಗಳು? ಹೌದಾ?
Sir, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ನಾವು ಹೋದ್ಸತಿ ಎಲ್ಲ ಜೊತೆ.
ಅವಾಗೆ ಅವ್ರು ಬರಲಿಲ್ಲ. Okay okay, thank you.